ಹಾಯ್ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆ ರೆಸಿಪಿ ಜೊತೆ ಬಂದೀನಿ. ಈವ್ನಿಂಗ್ ಸ್ನ್ಯಾಕ್ಸ್ಗಾಗಿ ಯೂಸ್ ಮಾಡ್ಬೋದು, ಟೀ ಜೊತೆ ತುಂಬ ಮಸ್ತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅವಲಕ್ಕಿ ಚೂಡಾಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ಪುಟಾಣಿ ಅರ್ಧ ಕಪ್ಪು, ಬೆಳ್ಳುಳ್ಳಿ ಎಂಟರಿಂದ ಹತ್ತು ಸ್ವಲ್ಪ ಜಜ್ಜಿಟ್ಕೊಂಡಿನಿ, ಮತ್ತು ಎಂಟರಿಂದ ಹತ್ತು ಗೋಡಂಬಿನ ಬಿಡಿಸ್ಕೊಂಡು ಇಟ್ಕೊಂಡಿನಿ. ಆಲ್ಮೋಸ್ಟ್ ಒಂದು ಕಪ್ಪು ಶೇಂಗಾ, ಇದನ್ನು ನಾನು ಶೇಂಗಾ ಹುರಿದು ಅದ್ರ ಸೊಪ್ಪೆ ತೆಗೆದಿಟ್ಕೊಂಡಿನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಮತ್ತು ಕೊಬ್ಬರಿಯನ್ನು ತೆಳ್ಳಗಾಗಿ ಎರ್ಚಿಟ್ಕೊಂಡಿನಿ. ಈ ಥರ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಸೊ ಎಲ್ಲ ಅವಲಕ್ಕಿ ಚೂಡಕ್ಕೆ ಮಸ್ಟ್ ಹಾಕಬೇಕಂತ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಇದರ ಟೇಸ್ಟು. ಮತ್ತು ಒಂದು ಬೌಲ ಅವಲಕ್ಕಿ ತೊಗೊಂಡಿನಿ. ನೋಡಿರಿ, ಈ ಥರ ಅವಲಕ್ಕಿ ಇದೆ. ಅವಲಕ್ಕಿ ಒಳಗೆ ತುಂಬ ವೆರೈಟಿ ಬರುತ್ತೆ ಚೂಡ ಅವಲಕ್ಕಿ ಒಳಗೆ. ನಾವೆಲ್ಲ ವೆರೈಟಿ ತಂದು ಟ್ರೈ ಮಾಡ್ಬೋದು. ಹೊರಗಡೆ ತಿನ್ನೋಕ್ಕಿಂತ ಇದು ತುಂಬಾ ಬೆಟ್ರ್ ಅಂತ ಅನಿಸುತ್ತೆ ನನಗೆ. ಈ ಥರ ಅವಲಕ್ಕಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬಾಯಲ್ಲಿ ತಿನ್ನೋದಕ್ಕೆ ತುಂಬ ಈಸಿಯಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಹಾಗಾಗಿ ಮಕ್ಕಳಿಗೇನೂ ತೊಂದರೆ ಆಗಲ್ಲ, ಈಸಿಯಾಗಿ ಮಕ್ಕಳು ತಿನ್ಬೋದು. ಮತ್ತು ಇಲ್ಲಿ ನಾನು ಒಂದು ಕಡಾಯಿ ತೊಗೊಂಡು ಅದಕ್ಕೆ ಅರ್ಧ ಕಪ್ ಅಂದರೆ ಒಂದು ನಾ ಎರಡು ಟೇಬಲ್ ಸ್ಪೂನು ಎಣ್ಣೆ ತೊಗೊಂಡಿನಿ. ಅದಕ್ಕೆ ಜೀರಿಗೆ, ಸಾಸಿವೆ ಹಾಕಿ ಸ್ವಲ್ಪ ಚಟಪಟ ಅನ್ನೋ ತನಕ ಬಿಡ್ತೀನಿ. ಸೊ ಅದಾದಮೇಲೆ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಆಗೋ ತನಕ ಬಿಡ್ತೀನಿ. ನಮ್ಮ ಸೈಡ ಕರಿಬೇವು ಸೊಪ್ಪು ಅಂತಂದರೆ ಚೂಡಾಕ್ಕೆ ಬೇಕೇ ಬೇಕಂತಾರೆ ಅದು, ಮತ್ತು ಬೆಳ್ಳುಳ್ಳಿ. ಸೊ ಬೆಳ್ಳುಳ್ಳಿ ಹಾಕಿದರೆ ಅದು ಸ್ವಲ್ಪ ಜಜ್ಜಿ ಹಾಕಬೇಕಾಗುತ್ತೆ. ಸೊ ಹಾಕಿದರೆ ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬಿಟ್ಕೋತೈತಿ. ಸೊ ಆ ಚೂಡಾದ ಟೇಸ್ಟೇ ಬದಲು ಮಾಡ್ತೈತಿ ಅಂತಲೂ ಹೇಳ್ಬೋದು. ಸೊ ನೀವೇನಾರ ಚೂಡ ಟ್ರೈ ಮಾಡ್ತೀರಿ ಅಂದರೆ ಯಾವುದೇ ಚೂಡ ಮಾಡಿರಿ, ಬೆಳ್ಳುಳ್ಳಿ ಅಂತ ಹಾಕಲೇಬೇಕು. ಅದ್ರದ್ದು ಫ್ಲೇವರ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಈರುಳ್ಳಿ ಅಂತೂ ಯೂಸ್ ಮಾಡಲೇಬಾರ್ದು, ಒಬ್ರೊಬ್ರು ಮಾಡ್ತಾರೆ ಬಟ್ ಕಡಿಮೆ. ನೆಕ್ಸ್ಟ್ ಅದಕ್ಕೆ ಒಂದು ಕಪ್ಪು ಶೇಂಗಾ ಹುರ್ಕೊಂಡು ಇಟ್ಕೊಂಡಿದ್ದು ಮತ್ತು ಸೊಪ್ಪೆ ತೆಗೆದಿದ್ದು. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ಎಣ್ಣೆ ಒಳಗೆ, ಸ್ವಲ್ಪ ಕ್ರಂಚಿನೆಸ್ ಬರಲಿ ಅಂತೇಳಿ. ಸೊ ಇದನ್ನು ಸಾಕಷ್ಟಾಗಿ ಮಾಡ್ಕೋತಾ ಹೋಗಬೇಕಾಗುತ್ತೆ, ಹೈ ಫ್ಲೇಮ್ನು ಇಡಬಾರ್ದು. ಸೊ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟು ಚೆನ್ನಾಗಿ ಒನ್ ಬೈ ಒನ್ ಹಾಕೋತಾ ಹೋಗಬೇಕು. ಆಮೇಲೆ ಗೋಡಂಬಿ ಇಟ್ಟಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಮತ್ತು ಒಂದು ಸ್ವಲ್ಪ ಪುಟಾಣಿ ಹಾಕಿ ಫ್ರೈ ಮಾಡ್ತೀನಿ. ಸೊ ನೆಕ್ಸ್ಟ್ ಲಾಸ್ಟಿಗೆ ನಾನು ಎರ್ಚಿದ ಕೊಬ್ಬರಿ ಹಾಕ್ತೀನಿ. ಯಾಕಂದರೆ ಜಲ್ದಿನೇ ಫ್ರೈ ಆಗಿಬಿಡುತ್ತೆ, ಹಾಗಾಗಿ ಕಪ್ಪಾಯ್ತಂದರೆ ಅದು ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ನಿಧಾನಕ್ಕೆ ಫ್ರೈ ಮಾಡ್ಕೋತಾ ಹೋಗಬೇಕಾಗುತ್ತೆ. ಸೊ ಕೈ ಒಟ್ಟ ಬಿಡಬಾರ್ದು, ಸೊ ಬಿಟ್ಟರೆ ತಳ ಹತ್ಕೋತೆ, ಹಾಗಾಗಿ ನಾವು ಕೈ ಆಡ್ಸ್ಕೋತಾ ಇರಬೇಕು. ಸೊ ಇಲ್ಲಿ ನಾವು ಸ್ವಲ್ಪ ಕಪ್ಪಾದರೆ ಅದರ ಟೇಸ್ಟೇ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಸ್ಕಿಪ್ ಆಯಿತು ನಂದು. ಇಲ್ಲಿ ಕೆಂಪು ಖಾರ ಒಂದು ಟೇಬಲ್ ಸ್ಪೂನು ಮತ್ತು ಒಂದು ಟೀ ಸ್ಪೂನು ಅರಿಶಿಣದ ಪುಡಿ ಮತ್ತು ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ನಾನು ಫ್ಲೇಮನ್ನು ಟರ್ನ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಗ್ಯಾಸ್ ಬಂದ್ ಮಾಡಿಬಿಡಬೇಕು, ಯಾಕಂದರೆ ಬಿಟ್ಟರೆ ಅದು ತಳ ಹತ್ಕೋತಾ ಹೋಗುತ್ತೆ, ಅದು ಟೇಸ್ಟು ಚೇಂಜ್ ಆಕೋತಾ ಹೋಗುತ್ತೆ. ಹಾಗಾಗಿ ಫ್ಲೇಮ್ ಆಫ್ ಮಾಡಿ ನಾ ಅವಲಕ್ಕಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಇಲ್ಲಿ ಸ್ವಲ್ಪ ತಳಗೆ ತಗೊಂಡು ಸಾಕಷ್ಟು ತಿರುಗಬೇಕಾಗುತ್ತೆ, ಯಾಕಂದರೆ ಮಿಕ್ಸ್ ಹಾಕಬೇಕಲ್ಲ, ಸ್ವಲ್ಪ ಟೈಮ್ ತಗೋತೆ.
ಹೊರಗಡೆ ಪಿಕ್ನಿಕ್ ಅಥವಾ ಟ್ರಿಪ್ಗೆ ಹೋಗೋ ಪ್ಲ್ಯಾನ್ ಇದ್ದರೆ ಈ ಥರ ನಾವು ಚೂಡ ಮಾಡ್ಕೊಂಡು ಹೋಗ್ಬೋದು. ತುಂಬ ಟೇಸ್ಟಿ ಅನಿಸುತ್ತೆ. ಹೊರಗಡೆ ತಿನ್ನೋದಕ್ಕೆ ಇನ್ನೂ ಟೇಸ್ಟಿ ಅನಿಸುತ್ತೆ. ಹೊರಗಡೆ ಅದು ಇದು ಬೇರೆ ತಿನ್ನೋಕ್ಕಿಂತ ನಮ್ಮ ಮನೆಯೊಳಗೆ ಮಾಡ್ಕೊಂಡು ಹೋಗೋದು ತುಂಬ ಹೆಲ್ದಿ ಅನಿಸುತ್ತೆ. ಎಸ್ಪೆಷಲಿ ಯಾರ ಮನೇಲಿ ಮಕ್ಳು ಇರ್ತಾರಲ್ಲ, ಸೊ ಅವ್ರು ಏನಾರ ಟ್ರಿಪ್ಪಿಗೆ ಅಥವಾ ಪಿಕ್ನಿಕ್ ಪ್ಲ್ಯಾನ್ ಮಾಡಿದರೆ ಕಂಪಲ್ಸರಿ ನೀವು ಈ ಥರ ಚೂಡ ಮಾಡ್ಕೊಂಡು ಹೋಗ್ರಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ನೆಕ್ಸ್ಟ್ ಅದಕ್ಕೆ ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡ್ತೀನಿ. ಇದು ತುಂಬ ಟೇಸ್ಟಿ ಅನಿಸುತ್ತೆ. ಸೊ ಲಾಸ್ಟ್ಗೆ ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಮಾಡಿದ ಮೇಲೆ ನಮ್ಮದು ಚೂಡ ರೆಡಿ ಆಯಿತು. ಸೊ ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಆದಷ್ಟು ಮನೆಯಲ್ಲಿ ಹೆಲ್ದಿ ರೆಸಿಪಿಗಳು ಮತ್ತು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳುತ್ತಾ ಹೀಗೆ ಲೈಕ್ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ ಧನ್ಯವಾದಗಳು.